ವಾಜಪೇಯಿ ಅವರು ಓರ್ವ ಪತ್ರಕರ್ತರಾಗಿ ವೃತ್ತಿಯನ್ನು ಆರಂಭಿಸಿದವರು. 1951ರಲ್ಲಿ ಪತ್ರಿಕೋದ್ಯಮ ಬಿಟ್ಟು ಭಾರತೀಯ ಜನಸಂಘ ಸೇರಿದವರು. ಅವರೊಳಗೊಬ್ಬ ಕವಿ ಇದ್ದಾನೆ. ನಿರಂತರ ರಾಜಕೀಯ ಚಟುವಟಿಕೆಗಳ ನಡುವೆಯೂ ಅವರು ಸಂಗೀತ ಮತ್ತು ಅಡುಗೆ ಬಗ್ಗೆ ವಿಶೇಷ ಕಾಳಜಿ ಹೊಂದಿದ್ರು ಅಂತ ಮಾಜಿ ಶಾಸಕ ಎಸ್ ಮುನಿರಾಜು ಅಭಿಪ್ರಾಯಪಟ್ಟಿದ್ದಾರೆ. ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಹೆಗ್ಗನಹಳ್ಳಿ ಕ್ರಾಸ್ನಲ್ಲಿ ವಾಜಪೇಯಿ ಜನ್ಮದಿನದ ಪ್ರಯುಕ್ತ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಪುಸ್ತಕವನ್ನ ವಿತರಿಸಲಾಗಿದೆ. ಬಳಿಕ ಮಾತನಾಡಿದ ಶಾಸಕ ಎಸ್ ಮುನಿರಾಜು, ರಾಷ್ಟ್ರ ರಾಜಕೀಯ ರಂಗದಲ್ಲಿ ಅಜಾತ ಶತ್ರು, ಚಾಣಾಕ್ಷ ರಾಜಕಾರಣಿ ಎಂದೇ ಪ್ರಖ್ಯಾತರಾದ ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಭಾರತ ಕಂಡ ಅಪರೂಪದ ಮಹಾ ರಾಜಕೀಯ ನಾಯಕರಲ್ಲಿ ಒಬ್ಬರು. ತಮ್ಮ ಅಸಾಮಾನ್ಯ ವಾಕ್ಚತುರ್ಯ ಮತ್ತು ವಾಕ್ಪಟುತ್ವ ಈ ಮುತ್ಸದ್ದಿ ರಾಜಕಾರಣಿ ತಮ್ಮ ಅಧಿಕಾರದ ಅವಧಿಯಲ್ಲಿ ಕೈಗೊಂಡ ದಿಟ್ಟ ಮತ್ತು ದೂರದೃಷ್ಟಿಯ ಕ್ರಮಗಳಿಂದ ಎಲ್ಲರ ಪ್ರಶಂಸೆಗೆ ಪಾತ್ರರಾದರು. ಅಲ್ಲದೆ ಕಾಂಗ್ರೆಸ್ಸೇತರ ಪ್ರಧಾನಮಂತ್ರಿಯಾಗಿ ದೀರ್ಘಕಾಲ ಸೇವೆ ಸಲ್ಲಿಸಿದ ವಾಜಪೇಯಿ ಬಿಜೆಪಿಯ ಸೌಮ್ಯವಾದಿ ಧುರೀಣರೆಂದು ಗುರುತಿಸಿಕೊಂಡವರು ಅಂತ ಹೇಳಿದರು. ಇದೇ ಸಂದರ್ಭದಲ್ಲಿ ದಾಸರಹಳ್ಳಿ ಮಂಡಲ ಅಧ್ಯಕ್ಷ ಮೇದರಹಳ್ಳಿ ಸೋಮಶೇಖರ್ ಮಾತನಾಡಿ, ಭಾರತದ ಪ್ರಮುಖ ನಗರಗಳ ನಡುವೆ ಸಂಪರ್ಕ ಕಲ್ಪಿಸುವ ಸುವರ್ಣ ಚತುಷ್ಪಥ ರಸ್ತೆ ನಿರ್ಮಾಣ ಯೋಜನೆ ವಾಜಪೇಯಿ ಅವರ ಪರಿಕಲ್ಪನೆಯಾಗಿತ್ತು. ಅದರಂತೆ ಅವರು ಅದನ್ನ ಜಾರಿಗೆ ತಂದರು. ಅಲ್ಲದೆ ಪಾಕಿಸ್ತಾನ ಜೊತೆಗಿನ ಸಂಬಂಧವನ್ನ ಸುಧಾರಿಸುವುದು ವಾಜಪೇಯಿ ಅವರ ವೈಯಕ್ತಿಕ ಉದ್ದೇಶವಾಗಿತ್ತು. 1970ರ ದಶಕದ ಕೊನೆಯಲ್ಲಿ ಮೊರಾರ್ಜಿ ದೇಸಾಯಿ ಸರ್ಕಾರದಲ್ಲಿ ವಾಜಪೇಯಿ ವಿದೇಶಾಂಗ ಸಚಿವರಾಗಿದ್ದರು. ಆಗಲೇ ಅವರು ಭಾರತ ಪಾಕಿಸ್ತಾನ ನಡುವಣ ಬಾಂಧವ್ಯಕ್ಕೆ ಹೊಸ ಭಾಷ್ಯ ಬರೆಯಲು ವೇದಿಕೆ ಸಿದ್ಧಗೊಳಿಸಿದ್ರು ಎಂದರು. ಈ ಸಂದರ್ಭದಲ್ಲಿ ಬಿಜೆಪಿ ಮಂಡಲ ಪ್ರಧಾನ ಕಾರ್ಯದರ್ಶಿಗಳು ಆದ HR Prakash, Vinod Gowda, T Shivakumar, Saptagiri Anand, Pandurangarao, Nisarga Kemparaju, Bharat Soundarya, Kempegowda ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
ಭಾರತ ಒಂದು ಬಲಿಷ್ಠ ರಾಷ್ಟ್ರ ಆಗ್ತಾ ಇದೆ. ಪ್ರಪಂಚದ ಎಲ್ಲ ರಾಷ್ಟ್ರಗಳು ಏನು ಪ್ರಪಂಚದಲ್ಲಿ ಅಮೆರಿಕ ದೊಡ್ಡಣ್ಣ ಅಂತ ಹೇಳಿ ನಮ್ಮ ಪ್ರಧಾನಿನ ಅಲ್ಲಿ ಸ್ವಾಗತ ಮಾಡ್ತಾರೆ. ಅಂತ ಪರಿವರ್ತನೆ ಇವತ್ತು ಭಾರತದಲ್ಲಾಗಿದೆ. ಕರೋನಾ ಅಂತ ಮಾರಕ ರೋಗ ಬಂದಾಗ ಕೇವಲ 8-9 ತಿಂಗಳಲ್ಲಿ ಔಷಧಿ ಕಂಡಿಡಿದು ದೇಶದ 73 ರಾಷ್ಟ್ರಗಳಿಗೆ ಔಷಧಿನ ಪೂರೈಕೆ ಮಾಡಿ ಭಾರತ ಒಂದು ಪ್ರಖ್ಯಾತ ರಾಷ್ಟ್ರ ಅಂತ ಹೆಸರು ಪಡೆದಂತ ಅವಧಿ ನಮ್ದು. ಗಡಿ ಭದ್ರತೆ ಬಾಂಗ್ಲಾ ಬಾಯಿ ಬಿಡ್ತಾ ಇಲ್ಲ, ಪಾಕಿಸ್ತಾನ ಉಸಿರು ಬಿಡ್ತಾ ಇಲ್ಲ, ಚೈನಾ ಅಳ್ಳಾಡ್ತಾ ಇಲ್ಲ. ಇವತ್ತು ಅಷ್ಟು ಭದ್ರವಾಗಿ ಗಡಿ ಭಾಗದಲ್ಲಿ ಇವತ್ತು ಶಕ್ತಿನ ತುಂಬಿದ್ದಾರೆ. ಆದ್ರೂ ಭಯೋತ್ಪಾದಕ ಕೃತ್ಯಗಳು ದೇಶದಲ್ಲಿ ನಡೀತಾನೆ ಇರ್ತದೆ.
ಅದಕ್ಕೆ ಪೋಖ್ರಾಣಲ್ಲಿ ಅವತ್ತು ಅಟಲ್ಜಿ ಅವರು ಅಣುಬಾಂಬ್ನ ಸಿಡಿಸಿದ್ದು. ಅಣುಬಾಂಬ್ನ ಸಿಡಿಸಬೇಕಾದ್ರೆ ಪ್ರಪಂಚದ ಎಲ್ಲ ರಾಷ್ಟ್ರಗಳು ವಿರೋಧ ವ್ಯಕ್ತಪಡಿಸಿದ್ವು. ಕಾರಣ ಇಷ್ಟೇ, ಅವತ್ತು ಈ ಕಾರ್ಯಕ್ರಮನ ಮಾಡಿ. ನಮ್ಮ ಸುರೇಶ್, ದಯಾನಂದ್, ಕೆಂಪೇಗೌಡರು ದೇಶದ ಮೂಲೆ ಮೂಲೆಯಲ್ಲಿ ಕೆಲಸ ಮಾಡಿರ್ಬೋದು, ಗಡಿ ಕಾಯ್ದಿರ್ಬೋದು, ಈ ದೇಶಕ್ಕೋಸ್ಕರ ಪ್ರಾಣ ಕೊಡಕ್ಕೆ ಸಿದ್ಧರಾಗಿ ಹೋರಾಟ ಮಾಡಿಕೊಂಡು ನಿವೃತ್ತಿಯಾಗಿ ಇವತ್ತು ಇಲ್ಲಿಗೆ ಬಂದಿರಬಹುದು. ಅವ್ರಿಗೆ ಗೊತ್ತು ಮಿಲಿಟರಿಯಲ್ಲಿ ಯಾವ ವ್ಯವಸ್ಥೆ ಇತ್ತು ಮೊದಲು, ಇವತ್ತು ಯಾವ ವ್ಯವಸ್ಥೆ ಇದೆ. ಚಳಿ 0 ಡಿಗ್ರಿ, 0 ಡಿಗ್ರಿ ಚಳಿ, ಒಂದ್ ಮೈನಸ್ ನೀರ್ ಬಾಟ್ಲು ಕೊಟ್ರೆ ಒಂದ್ ನಿಮಿಷಕ್ಕೆ ಐಸ್ ಹಾಕ್ಬಿಡುತ್ತೆ, ಒಂದ್ ಆಪಲ್ ಕೊಟ್ರೆ ಹಿಡ್ಕೊಂಡ್ರೆ ಕೈಯಲ್ಲಿ ಹಂಗೆ ಐಸ್ ಹಾಕ್ಬಿಡುತ್ತೆ. ಅಂತ ಚಳಿಯಲ್ಲಿ ತನ್ನ ಜೀವನ ಲೆಕ್ಕದೆ ಈ ದೇಶಕ್ಕೋಸ್ಕರ ತನ್ನ ಪ್ರಾಣನ ಅಡವಿಟ್ಟು ಗಡಿ ಕಾಯುವಂತ ಯೋಧರು ಇವತ್ತು ನಮ್ಮಲ್ಲಿದ್ದಾರೆ. ಅವ್ರಿಗೆ ಒಳ್ಳೆ ಬೂಟ್ಸ್ ಇರ್ಲಿಲ್ಲ, ಒಳ್ಳೆ ಜಾಕೆಟ್ ಇರ್ಲಿಲ್ಲ, ಒಳ್ಳೆ ಗನ್ನುಗಳಿರ್ಲಿಲ್ಲ, ಒಳ್ಳೆ ವೆಪನ್ ಇರ್ಲಿಲ್ಲ. ಇವತ್ತು 10 ವರ್ಷದಲ್ಲಿ ಮಿಲಿಟರಿ ಎಷ್ಟು ಶಕ್ತಿ ಬಲಶಾಲಿ ಆಗಿದೆ ಅಂದ್ರೆ ಇಡೀ ಪ್ರಪಂಚ ನಮ್ಮ ಕಡೆ ನೋಡ್ತಾ ಇದ್ದಾರೆ. ಎಂತೆಂತ ಜೆಟ್ ಫ್ಲೈಟ್ಸ್ ಇವತ್ತು.
ಬಿಎನ್ಆರ್ ಪಬ್ಲಿಕ್ ಸ್ಕೂಲ್ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ 10ನೇ ತರಗತಿವರೆಗೂ ಕೆಲವೇ ಸೀಟ್ಗಳು ಮಾತ್ರ. ಒಮ್ಮೆ ಭೇಟಿ ಕೊಡಿ ಬಿಎನ್ಆರ್ ಪಬ್ಲಿಕ್ ಸ್ಕೂಲ್, ಬಾಬಣ್ಣ ಬಡಾವಣೆ, ಮಲ್ಲಸಂದ್ರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ 9904988215 ಹಾಗೂ 9845451196.